ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ಕಬ್ಬಿಣದಂತಹ ಖಂಡಗಳನ್ನು ಉಕ್ಕಿನಂತಹ ನರಗಳನ್ನು ಹೊಂದಿರುವಂತಹ ಯುವಕರೇ ಹೇಳಿ ಎದ್ದೇಳಿ ಅನ್ಯಾಯವನ್ನು ಪ್ರಶ್ನಿಸಿ ದೇಶವನ್ನು ಕಟ್ಟೋದಕ್ಕೆ ಮುಂದಾಗಿ ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ಅವರ ವಾಕ್ಯಗಳು ಯುವಕರನ್ನು ಬಡಿ ಆದರೆ ಇವತ್ತಿನ ಯುವಕರು ಯಾವ ರೀತಿ ಆಗಿದ್ದಾರೆ ಅಂತಂದರೆ ತಮ್ಮ ಕರ್ತವ್ಯವನ್ನು ಮಾಡ್ತಿದ್ದಾರೆ ಉಕ್ಕಿನಂತ ನರ ನರಗಳನ್ನು ಹೊಂದಿರುವಂತಹ ಯುವಕರು ರಾಜಕೀಯ ಪಕ್ಷಗಳ ಸೇವಕರಾಗಿ ಕಾರ್ಯಕರ್ತರಾಗಿ ತಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದಾರೆ ಅನ್ಯಾಯವನ್ನು ಮಾತಾಡುವಂತಹ ಅನ್ಯಾಯವನ್ನು ಪ್ರಶ್ನಿಸುವಂತಹ ಧ್ವನಿಯನ್ನೇ ಕಳ್ಕೊಂಡಿದ್ದಾರೆ ಸ್ನೇಹಿತರೆ ಒಬ್ಬ ಅರವತ್ತು ಮೂರು ವರ್ಷದ ಒಬ್ಬ ಅಮ್ಮ ಫೋನ್ ಮಾಡ್ತಾರೆ ಆ ಫೋನ್ನಲ್ಲಿ ಹೇಳ್ತಾರೆ ಹೆಣ್ಣು ಮಕ್ಕಳಿಗೆ ಆಗುವಂತಹ ಆಗುತ್ತಿರುವಂತಹ ಅನ್ಯಾಯದ ಬಗ್ಗೆ ಕರಾವಳಿಯ ಭಾಗದಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಅರವತ್ತು ಮೂರು ವರ್ಷದ ಅಮ್ಮ ಹೇಳ್ತಾರೆ ಯಾವ ಗರ್ಭಗುಡಿಯಿಂದ ಹೊರ್ಗಡೆ ಬಂದರೂ ಅದೇ ಗರ್ಭಗುಡಿಗೆ ಮಣ್ಣನ್ನು ತುಂಬುತ್ತಾರೆ ಮಣ್ಣನ್ನು ತುಂಬುತ್ತಾರೆ ಅಂತಂದ್ರೆ ಅವರಿಗೆ ಗೊತ್ತಿಲ್ವಾ ಅದೇ ಗರ್ಭಗುಡಿಯಿಂದ ನಾನು ಹೊರ್ಗಡೆ ಬಂದಿದ್ದೀನಿ ಅಂತೇಳಿ ಅನ್ಯಾಯದ ವಿರುದ್ಧ ಅರವತ್ತು ಮೂರು ವರ್ಷದ ಮಹಿಳೆ ಅರವತ್ತು ಮೂರು ವರ್ಷ ಆದರೂ ಸಹ ನನಗೆ ರಕ್ತ ಕುದಿಯುತ್ತೆ ನಾನು ಸಹ ಆ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ನನಗೂ ಅನ್ನಿಸ್ತಾ ಇದೆ ಅಂತೇಳಿ ಅರವತ್ತು ವರ್ಷದ ಅಮ್ಮ ಮಾತಾಡ್ತಾರೆ ಯುವಕರಿಗೆ ಅದರ ಬಗ್ಗೆ ಗಮನವೇ ಇಲ್ಲ ನಾವು ಯಾವ ಹಂತದಲ್ಲಿ ಇದ್ದೀವಿ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷ ಆದರೂ ಸಹ ಸ್ವತಂತ್ರಕ್ಕೋಸ್ಕರವಾಗಿ ಎಷ್ಟೋ ಜನ ಬಲಿದಾನ ಆದರೂ ಸಹ ಇವತ್ತು ಯುವಕರು ತನ್ನ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳನ್ನು ಪ್ರಶ್ನೆ ಮಾಡೋದನ್ನೇ ಮತ್ತೆ ಬಿಟ್ಟಿದ್ದಾರೆ ಹೋರಾಟಗಾರರಿಗೆ ಸಹಕಾರ ಕೊಡೋದನ್ನೇ ಹಿಂಜರಿತಾ ಇದ್ದಾರೆ ಭಯ ಬೀಳ್ತಾ ಇದ್ದಾರೆ ಮಾಧ್ಯಮಗಳು ಸಹ ತಮ್ಮ ತನವನ್ನು ಕೊಂದುಕೊಂಡು ನಾಟಕ ಮಾಡ್ತಾ ಇದ್ದಾರೆ ಸ್ವಾಮಿ ವಿವೇಕಾನಂದರು ಯುವಕರಿಗೆ ದೆಬ್ಬಿಸೋದಕ್ಕೋಸ್ಕರವಾಗಿ ಅವಾಗ ನೂರು ವರ್ಷಗಳ ಹಿಂದೆಯೇ ಅವರು ಬಡಿ ದೆಬ್ಬಿ ಅವರ ವಾಕ್ಯಗಳನ್ನು ಹೇಳಿದರು ಇವತ್ತು ಆ ಅಮ್ಮ ಅರವತ್ತು ಮೂರು ವರ್ಷದ ಅಮ್ಮ ಮಾತನಾಡಿರುವಂತಹ ಮಾತುಗಳನ್ನ ಕೇಳಿದಾಗ ನಮ್ಗೆ ಅನಿಸೋದೇನಂತಂದ್ರೆ ನಾವು ಎಷ್ಟೊಂದು ತಪ್ಪು ಮಾಡ್ತಾ ಇದ್ದೀವಲ್ಲ ಕೇಳಿಸ್ಕೊಡಿ ಆ ಅಮ್ಮ ಮಾತನಾಡಿರುವಂತಹ ಕೆಲವೊಂದು ಮಾತುಗಳನ್ನು ನಾವಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ಕೇಳಿಸ್ಕೊಡಿ ನಿಮಗೆ ಅದು ಸರಿ ಅನಿಸಿದ್ರೆ ಮುಂದೆ ನೀವೇ ನಿರ್ಧಾರ ಮಾಡಿ ಸಾಮೂಹಿಕ ಅತ್ಯಾಚಾರ ಮಾಡಿದ್ದು ಅಲ್ಲದೀರ ಆ ಗರ್ಭ ಆ ಯೋನಿಗೆ ಮಣ್ಣು ತುಂಬಿ ಆ ಯೋನಿಯಲ್ಲೇನೆ ಮುಟ್ಟಾಳ ನೀನ್ ಹುಟ್ಟಿರೋದು ಆ ಯೋನಿ ಗರ್ಭ ಗುಡಿ ಕಣೋ ನಿನ್ಗೆ ಆ ಗರ್ಭ ಗುಡಿಯಿಂದ ಈಚೆ ಬಂದಿದ್ಯಾ ನೀನು ಆ ಗರ್ಭ ಗುಡಿಯನ್ನ ಕೆಡಿಸಿ ಅದಕ್ಕೆ ಮಣ್ಣು ತುಂಬಿ ನೀನು ಅಂದ್ರೆ ನೀನ್ ಮನುಷ್ಯನ ಇದನ್ನೆಲ್ಲಾ ನೋಡಿ ಸಹಿಸಿಕೊಂಡಿರುವಂತ ನಿನ್ನ ಹಿರಿಯರು ಇನ್ನೆಂತ ಮುಟ್ಟಾಳ್ರು ಅವರಾದ್ರೂ ನಿನ್ಗೆ ಒಳ್ಳೆ ಬುದ್ಧಿ ಕಲ್ಸೋದು ಬೇಡವಾ

ಏನು ಮೂಕ ಪ್ರಾಣಿಗಳಿಗಿಂತಲೂ ಮೋಸ ಆಗ್ಬಿಟ್ಟಿದ್ದೀರಾ ಮೂಕ ಪ್ರಾಣಿ ಸರ್ ನಾಯಿ ಬಿಸ್ಕೆಟ್ ಹಾಕಿದ್ರೆ ನಮ್ಮನ್ನ ನೋಡಿದಾಗ ಬಾಲಕ ಅನ್ನಾಡ್ಸ್ಕೊಂಡು ಬಂದು ನಮ್ಮ ಕೂತ ಸರ್ ಅದು ಮೂಕ ಪ್ರಾಣಿ ಬಟ್ ನೀವು ಎಲ್ಲಾ ಇರೋರು ನೀವು ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ದೀರಂದ್ರೆ ನೀವು ಮನುಷ್ಯರೇನ ಮನುಷ್ಯ ಕುಲಕ್ಕೆ ನೀವು ಅರ್ಹರ ನೀವು ನಿಮ್ ವಾಯ್ಸ್ ಕೇಳಿಸ್ಕೊಂಡೆ ನಿಮ್ ನ್ಯೂಸ್ ಕೇಳ್ಸ್ಕೊಂಡೆ ನೀವ್ ಕೇಳಿದ್ದೀರಲ್ಲ ನಮ್ಮ ಕನ್ನಡ ಪತ್ರಕರ್ತರನ್ನ ಮೋಸ ಮಾಡಿದ್ರಿಗ್ ನೀವ್ ಯಾಕೆ ಹೋದ್ರಿ ನೀವು ಹೋಗ್ಲಿಲ್ಲ ಹೌದು ಅದನ್ನೆಲ್ಲ ಕೇಳ್ಸ್ಕೊಂಡಾಗ ನನ್ಗೆ ಏನ್ ಅನ್ನಿಸ್ತು ಅಂದ್ರೆ ಅವರು ನಮ್ಮ ಸುದ್ದಿಯನ್ನ ಹೊರಡೋದಕ್ಕೆಲ್ಲ ಸರ್ ಹೋಗಿದ್ದು ಇದು ಅಲ್ಲಿ ಸುದ್ದಿಗಳನ್ನ ಸಂಗ್ರಹ ಮಾಡಿಕೊಂಡು ಬಂದು ಇಲ್ಲಿ ಅದನ್ನ ಪೇಪರ್ಗಳಲ್ಲಿ ವಿಸ್ತರಿಸಿ ಜನಕ್ಕೆ ಮುಚ್ಚ ಹೋಗಿದ್ದು ದಂಡಿಗಳು ಕೊಡ್ತಾರಲ್ಲ ಎಂಗಿಲ್ ಕಾಸುಗಳು ಅದನ್ನ ತಿಂದು ಬಿಟ್ಟು ಅಲ್ಲಿ ನಡೆದಂತಹ ಶೀವನ್ನ ತಗೊಂಡು ಬಂದು ಅವ್ರಿಗೆ ತಿಳಿಸೋದಕ್ಕೆ ಅವ್ರು ಹೋಗಿದ್ದಿತ್ತು ಅದಕ್ಕೆ ಹೀನಾಯ ಪರಿಸ್ಥಿತಿ ಬಂದ ಪ್ರಶ್ನೆ ಮಾಡೋರು ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದಾರೆ ಪ್ರಶ್ನೆ ಮಾಡೋರು ನೀವು ನೀವ್ ಹೇಳ್ತಾ ಇರೋದು ಒಂದೊಂದು ಅಕ್ಷರನು ನಾನು ಮನನ ಮಾಡ್ತಾ ಇದ್ದೀನಿ ನನಗೆ ಒಂಥರ ಅಯ್ಯೋ ಅನ್ಸುತ್ತೆ ನಾನು ಒಂದು ತಾಯಿ ನನಗೂರು ವರ್ಷ ಇವಾಗ ನನಗೂ ಹೆಣ್ಮಕ್ಳ ಇದ್ದಾರೆ ಬಟ್ ಇಲ್ಲಿ ನಡೀತಾ ಇರುವಂತಹ ಲೋಪದೋಷಗಳನ್ನೆಲ್ಲ ತಿಳ್ಕೊಂಡ್ರೆ ನಿಜವಾಗ್ಲು ರಕ್ತ ಕುದಿಯುತ್ತೆ ಸರ್ ಈ ವಯಸ್ಸಿನಲ್ಲಿ ಕೂಡ ಒಂದು ಕ್ವಶನ್ ಹೇಳ್ಬಿಡ್ತೀನಿ ಮನಸ್ಸಿಗೆ ತೋಚಿದ್ ಇನ್ನೊಂದು ಹೇಳ್ಬಿಡ್ತೀನಿ ಸರ್ ಇವಾಗ ಒಂದ್ ಹೇಳಿದೆ ಪತ್ರಕರ್ತರದು ಇನ್ನೊಂದ್ ಏನಪ್ಪಾ ಅಂದ್ರೆ ನಮ್ಮ ಇದ್ದಾರಲ್ಲ ಹನ್ನೆರಡು ವರ್ಷದ ಮೊದಲು ಇಪ್ಪತ್ ಒಂದು ದಿವಸಕ್ಕೆ ಕರೆಕ್ಟ್ ಆಗಿ ಈ ಹೆಣ್ಣು ಮಗುವನ್ನ ಹತ್ಯೆ ಮಾಡಿದ್ದಾರೆ ಅಂದ್ರೆ ಅವರು ಧರ್ಮವನ್ನ ರಕ್ಷಿಸೋದಕ್ಕಾಗಲಿ ಭಕ್ತರನ್ನ ಸ್ಪಂದಿಸೋದಕ್ಕಾಗಲಿ ಧರ್ಮಕ್ಷೇತ್ರವನ್ನ ಉದ್ಧಾರ ಮಾಡಕ್ಕಾಗಲಿ ಇದ್ದಾರಾ ಇಲ್ಲ ಇಂತ ಕಾಮದ ಪಿಸಾಚಿಗಳಾಗ್ಬಿಟ್ಟು ಇವರ ಕಾಮಕವನ್ನ ತೀರ್ಸ್ಕೊಳ್ಳೋದಿಕ್ಕಿದ್ದಾರಾ ಅಂತ ನನಗೊಂದೇ ಒಂದು ಕ್ವಶನ್ ಮೂಡ್ತಾ ಇದೆ ಸರ್ ತಲೆನಲ್ಲಿ ಅತಿರೇಕ ಅಲ್ವಾ ಸರ್ ಸರ್ ಇಪ್ಪ ಅವರ ದಿವಸಕ್ಕೆಲ್ಲ ಇನ್ನೊಂದು ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರೇನ್ ರಕ್ತ ಪೀಪಾಸಿಗಳ ಹೆಂಗೆ ಅಂತ ಸರ್ ಈಗ ಅಮ್ಮ ನಾನು ಹೇಳ್ತೀನಿ ಕೇಳಿ ಇಪ್ಪತ್ತೊಂದು ವರ್ಷ ಬಿಟ್ಬಿಡೋಣ ಹನ್ನೆರಡು ವರ್ಷ ಬಿಟ್ಬಿಡೋಣ ಸರ್ ಮೊನ್ನೆ ರೀಸೆಂಟ್ ಆಗಿ ಒಂದು ಐದು ತಿಂಗಳ ಐದು ತಿಂಗಳ ಗರ್ಭಿಣಿ ಮಾಡ್ತಾರೆ ಪ್ರಾಪ್ತ ಆ ಕೇಳಿಸ್ಕೊಂಡೆ ಸರ್ ಆ ನಿ ಕೇಳಿಸಿಕೊಂಡೆ ಆಮೇಲೆ ಇನ್ನೊಂದು ಹೆಣ್ಣು ಮಗಳು ಅದೇ ಶಾಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೊತಾರೆ ಹಾಂ ಸರ್ ಕೇಳಿಸ್ಕೊಂಡೆ ಈಗ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಿರುವ ನ್ಯಾಯದಾನ ಕೊಡ್ತೀನಿ ಹೆಣ್ಣು ಮಕ್ಕಳ ಬಗ್ಗೆ ಏನಾದರೂ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಲ್ವಾ ಹೌದು ಸರ್ ಖಂಡಿತ ಕೊಡಬೇಕು ಏನಾಗಿದೆ ಏನಾಗ್ತಾ ಇದೆ ಏನಾಯ್ತು ಅಂದ್ರೆ ಜನಕ್ಕೆ ಸ್ಪಂದಿಸಬೇಕಲ್ವಾ ಸರ್ ಬಂದಿಲ್ಲ ಅದೇ ಇಲ್ಲ ಅಂದ ಮೇಲೆ ಏನು ಏನು ಮೂಕ ಪ್ರಾಣಿಗಳಿಗಿಂತಲೂ ಮೋಸ ಆಗ್ಬಿಟ್ಟಿದ್ದೀರಾ ಮೂಕ ಪ್ರಾಣಿ ಸರ್ ನಾಯಿ ಬಿಸ್ಕೆಟ್ ಹಾಕಿದ್ರೆ ನೋಡಿದಾಗ ಬಾಲಕ ಅನ್ನಾಡ್ಸ್ಕೊಂಡು ಬಂದು ಕೂತೇ ಸರ್ ಅದು ಮೂಕ ಪ್ರಾಣಿ ಬಟ್ ನೀವು ಎಲ್ಲಾ ಇರೋರು ನೀವು ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ದೀರಂದ್ರೆ ನೀವು ಮನುಷ್ಯರೇನ ಮನುಷ್ಯ ಕುಣಕ್ಕೆ ನೀವು ಅರ್ಹರ ಹೌದು ಸರ್ ವೈದ್ಯ ವೈದ್ಯನ ಹೆಂಡತಿ ಹೆಂಡತಿ ಅವ್ರಿಗೆ ಸುಟ್ಟಾಗ್ತಾರೆ ಅಂತಂದ್ರೆ ಏನ್ ಅರ್ಥ ಇದು ಅರ್ಥ ಏನು ಸರ್ ಆಮೇಲೆ ಅಹಿಂಸೆ ಅಹಿಂಸೆ ಸಾರ ಒಂದು ಪದ್ಮಲತಾ ಎಂಬ ಅಪ್ರಾಪ್ತ ಹೆಣ್ಣು ಮಗಳನ್ನ ಅಷ್ಟು ದಿವಸ ಚಪ್ಪಲ್ವಾ ಸರ್ ಅದು ಚಪ್ಪಲ್ವಾ ಒಂದು ಹೆಣ್ಣು ರೀತಿಯಲ್ಲಿ ಸರ್ ಇದನ್ನು ಖಂಡಿಸೋದು ಒಂದು ಹೆಣ್ಣು ಜನ್ಮ ಕೊಡಬೇಕಾದ್ರೆ ಎಷ್ಟು ನೋವು ತಿಂತಾಳೆ ಒಂಬತ್ತು ತಿಂಗಳು ಗರ್ಭಿಣಿಯಾದ ಎಷ್ಟು ನೋವು ತಿಂತಾಳೆ ಮಗು ಹೊರಗಡೆ ಬಂದಾಗ ಎಷ್ಟು ನೋವು ಅಂತೇಳೆ ಅದನ್ನ ಸಾಕ್ಲಿಕ್ಕೆ ಎಷ್ಟು ನೋವು ಅಂತಾಳೆ ಕೊನೆ ತಾಯೋವರೆಗೂ ವೃದ್ಧಾಶ್ರಮಕ್ಕೆ ತಗೊಂಡಾಗ ಆಕೋರ್ಗೂ ಹೆಣ್ಣು ಮೇಲೆ ಇಷ್ಟೊಂದು ಶೋಷಣೆ ನಡೀತಾ ಇದೆ ಅದರಲ್ಲಿ ಇಂತಹ ಕಾಮಪಿಶಾಚಿಗಳು ಸಾಮೂಹಿಕ ಅತ್ಯಾಚಾರ ಮಾಡ್ತಾ ಇದಾರೆ ಅಂದ್ರೆ ನೋಡಿ ಸರ್ ನೋಡಿ ಸರ್ ಸಾಮೂಹಿಕ ಅತ್ಯಾಚಾರ ಮಾಡಿದ್ದು ಅಲ್ಲದಿರ ಆ ಗರ್ಭ ಆ ಯೋನಿಗೆ ಮಣ್ಣು ತುಂಬಿ ಆ ಯೋನಿಯಲ್ಲೇನೆ ಮುಟ್ಟಾಳ ನೀನ್ ಹುಟ್ಟಿರೋದು ಆ ಯೋನಿ ಗರ್ಭ ಗುಡಿ ಕಣೋ ನಿನಗೆ ಆ ಗರ್ಭ ಗುಡಿಯಿಂದ ಈಚೆ ಬಂದಿದ್ಯಾ ನೀನು ಆ ಗರ್ಭ ಗುಡಿಯನ್ನ ಕೆಡಿಸಿ ಅದಕ್ಕೆ ಮಣ್ಣು ತುಂಬಿ ನೀನು ಬಿಸಾಕಿದೀಯ ಅಂದ್ರೆ ನೀನ್ ಮನುಷ್ಯನ ಇದನ್ನೆಲ್ಲಾ ನೋಡಿ ಸಹಿಸಿಕೊಂಡಿರುವಂತ ನಿನ್ನ ಹಿರಿಯರು ಇನ್ನೆಂತ ಮುಟ್ಟಾಳ್ರು ಅವರಾದ್ರೂ ಒಳ್ಳೆ ಬುದ್ಧಿ ಕಲ್ಸೋದು ಇದು ಏನಾಗುತ್ತೆ ಅಂದ್ರೆ ಅಧರ್ಮ ಹೆಚ್ಚಾದಾಗ ಧರ್ಮ ಉಳಿಸೋದಿಕ್ಕೆ ನಾನು ಅವತಾರಗಳನ್ನ ತಾಳಿದಾನೆ ಅಂತ ಹೇಳ್ತಾರೆ ಇವತ್ತು ಪ್ರೇರೇಪಣೆ ಕೊಟ್ಟಿದ್ದಾರೆ ನೋಡಿ ನಾನು ಎಲ್ಲೋ ಇದ್ದೀನಿ ನೀವೆಲ್ಲೋ ಇದ್ದೀರಿ ಗಿರೀಶ್ ಮಠ ಎಲ್ಲೋ ಇದಾರೆ ಎಲ್ಲ ಒಂದ್ ಕಡೆ ಸೇರ್ಸಿದ್ದಾರೆ ಹೌದು ಸರ್ ಹೌದಾ ಕಲಿಯುಗದಲ್ಲಿ ಎಲ್ಲ ಸೇರ್ಸಿದ್ದಾರೆ ಖಂಡಿತ ಯಾರು ಕಾಮ ವಿಶಾಚಿಗಳು ಇದಾರಲ್ಲ ಅವ್ರ ಮುಖವಾಡ ಬೈಲ್ ಮಾಡೋವರೆಗೂ ನಾವು ಬಿಡೋದಿಲ್ಲ ಏನೇ ಆಗ್ಲಿ ನಾವಂತೂ ಬಿಡೋದಿಲ್ಲ ಏನ್ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಅದೊಂದು ಕೆಲಸ ಮಾಡ್ತಾ ಇದೆ ನಾವು ಜನಕ್ಕೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಸಹಕಾರ ಆರೈಕೆ ಇದ್ರೆ ಖಂಡಿತ ಗುರಿ ಸರ್ ನಂದು ಈ ಜೂನ್ ತಿಂಗಳಲ್ಲಿ ಸಂತೋಷರ ಬಿಡುಗಡೆ ಆಯ್ತಲ್ಲವರ ಹೌದು ಕಂಟಿನ್ಯೂಸ್ ಆಗಿ ಯೂಟ್ಯೂಬ್ ನೋಡ್ತಾ ಇದ್ದೀನಿ ಸರ್ ನಾನು ಕಂಟಿನ್ಯೂಸ್ ಆಗಿ ನಿಮ್ ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೀನಿ ನನ್ನ ಮನೆಯಲ್ಲಿ ನನ್ನ ಮಕ್ಳು ಬೈತಾರೆ ಯೂಟ್ಯೂಬ್ ನೋಡಿ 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 ನೀನ್ ಏನೋ ಆಗೋಗ್ತೀಯಮ್ಮ ಯಾಕದ ನೋಡ್ತೀಯ ಅಂತ ಇಲ್ಲಪ್ಪ ನಾನೇನು ನೋಡ್ತಾ ಇಲ್ಲ ನಾನು ನೋಡ್ಬೇಕಾಗಿರೋದನ್ನ ಮಾತ್ರ ನೋಡ್ತಾ ಇದ್ದೀನಿ ಅಧರ್ಮ ಎಂಗೆ ಕುಣಿತಾ ಇದೆ ಕ್ರೂಡ ಕಾಂಚನ ಕುಣಿತಾ ಇದೆ ಅಧರ್ಮ ಅದನ್ನ ನೋಡ್ತಾ ಇದ್ದೀನಿ ಮಕ್ಕಳ ಅಂತ ನನ್ನ ಮಕ್ಳಿಗೆ ಹೇಳ್ತಾ ಇದ್ದೀನಿ ಸರ್ ತುಂಬಾ ಚಡಪಡಿಸ್ತಾ ಇದ್ದೀನಿ ಸರ್ ನನಗೆ ಆ ನನ್ನವರಾಗ್ಲಿ ಆ ಗಿರೀಶ್ ಅಣ್ಣ ಅವರಾಗ್ಲಿ ಆ ಇವರು ನಮ್ಮ ತೋರೋಡಿ ಸರ್ ಆಗ್ಲಿ ನಮ್ಮ ಇವರು ಯಾರು ಪ್ರಸನ್ನ ರವಿ ಮೇಡಮ್ ಅವರಾಗ್ಲಿ ಅವ್ರ್ದೆಲ್ಲಾ ಫೋನ್ ಗೆ ಸಿಕ್ಕಿದ್ರೆ ನಿಜವಾಗ್ಲೂ ಓಡೋಡಿ ಬಂದ್ಬಿಡ್ಬೇಕು ಅವ್ರ ಹತ್ರಕ್ಕೆ ಅನ್ನಿಸ್ತಾ ಇದೆ ಮತ್ತೆ ಡೆಲ್ಲಿಗೆ ಹೋಗೋದು ಗೊತ್ತಿದ್ರೆ ನಾನು ಅವ್ರ ಜೊತೆ ಬಂದ್ಬಿಡ್ತಾ ಇದ್ದೆ ಸರ್ ಡೆಲ್ಲಿಗೆ ಹೋಗೋದು ನನಗ್ ಗೊತ್ತಾಗ್ಲಿಲ್ಲ ಈ ವಯಸ್ಸಿನಲ್ಲಿ ನಾನು ಕೂಡ ನನ್ನ ಒಂದು ಅಳಿಲು ಸೇವೆಯನ್ನ ಕೈ ಅದಕ್ಕೆ ಇಷ್ಟು ಹೇಗಿದ್ರು ಸಹ ನಾಯಕತ್ ಬರ್ತೀನಿ ಅಂತಾರಲ್ಲ ನಿಜವಾಗ್ಲಿ ಪಾದಗಳಿಗೆ ನಮಸ್ಕಾರ ಅಯ್ಯೋ ನಮಸ್ತೆ ಸರ್ ಅಷ್ಟು ದೊಡ್ಡ ಮಾತು ಬೇಡ ಪ್ರಚಾರ ಮಾಡ್ತಾ ಇದೀರಲ್ಲ ನೀವು ಪ್ರಚಾರ ಮಾಡ್ತಾ ಇರೋದನ್ನ ಕೇಳಿಸ್ಕೊಂಡ್ರೆ ನನಗೆ ನಿಜವಾಗ್ಲು ಹಂಗೆ ರಕ್ತ ಕುದಿಯುತ್ತೆ ಎಂತ ಕೆಟ್ಟ ಜನ ಇದ್ದಾರೆ ಎಂತ ನೀಚ ಜನ ಇದ್ದಾರೆ ಅನ್ಸುತ್ತೆ ಹೆಂಗೊಂದು ನನ್ನ ಪುಣ್ಯಕ್ಕೆ ನಿಮ್ದು ಡಿಸ್ಕ್ರಿಪ್ಷನ್ ಇದ್ರಲ್ಲಿ ಫೋನ್ ನಂಬರ್ ಇತ್ತು ಅದಕ್ಕೆ ಆ ಫೋನ್ ನಂಬರ್ ಅನ್ನ ಇಟ್ಕೊಂಡು ಈಗ ಫೋನ್ ಮಾಡಿದೆ ಸರ್